ಸೆಲೆಬ್ರಿಟಿ ಅನ್ನೋ ಪಕ್ಷಕ್ಕೆ ಡಿ ಬಾಸ್ ಒಬ್ರೇ ಮುಖ್ಯಮಂತ್ರಿ ಸಿಎಂ.
ಬಾಸ್ಕೋ ಕ್ಲಾಸ್ಕೋ ಒಬ್ರೇ ಬಾಸು ನಮ್ಮ
Boss boss D boss.
Movie ಅಂದ್ರೆ ಈ ತರ ಮಾಡ್ಬೇಕು. ಮೂವಿ ಮಾತ್ರ.
ಕ್ರೇಜ್ ಕಾ ಕ್ರೇಜ್ ಕಾ ಬಾಪ್ ಡಿ ಬಾಸ್, ಜೈ ಡಿ ಬಾಸ್.
ಮೂವಿ ಹೇಗಿದೆ?
ಫಿಲಮ್ ಮಾತ್ರ ಮಸ್ತಾಗಿದೆ, ಏನ್ ತೊಂದರೆ ಇಲ್ಲ.
ಮೇಡಮ್, ಮೂವಿ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಜವಾದ ಡೆವಿಲ್ ಯಾರು ಅಂತ ಕರೆಕ್ಟಾಗಿ ತೋರಿಸಿದ್ದಾರೆ.
ಹಾ.
ತುಂಬಾ ಚೆನ್ನಾಗಿದೆ.
ಮೂವಿ ಹೇಗಿದೆ?
Super movie.
Darshan super star.
ನಿಮ್ಗೆ?
ಸೂಪರ್ ಆಗಿದೆ ಮೇಡಮ್, ತುಂಬಾ ಇಷ್ಟ.
ಮೂವಿ ಹೇಗಿದೆ?
Super super.
Movie ಹೇಗಿದೆ ಸರ್?
ಸೂಪರ್.
ಹೇಗಿದೆ? ಮೂವಿ ಹೇಗಿದೆ?
ಚೆನ್ನಾಗಿದೆ.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಮೂವಿ ಹೇಗಿದೆ?
ಸೂಪರ್ ಮೂವಿ ಮಾತ್ರ.
ಮೂವಿ ಹೇಗಿದೆ?
ಮಸ್ತಾಗಿದೆ, ಮಸ್ತಾಗಿದೆ, ಮಸ್ತಾಗಿದೆ.
ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ ಮೇಡಮ್.
ಮೂವಿ ಹೇಗಿದೆ?
ಸೂಪರ್.
ಮೂವಿ ತುಂಬಾನೇ ಚೆನ್ನಾಗಿದೆ. ಡಬಲ್ ರೋಲಲ್ಲಿ ತುಂಬಾ ದಿನ ಆದ್ಮೇಲೆ ಬಾಸ್ ಕಾಣಿಸ್ಕೊಂಡಿದ್ದಾರೆ. ಆ ಡಬಲ್ ರೋಲ್ನ ಹಬ್ಬ ಮಾಡ ಹಬ್ಬ ಮಾಡಬೇಕು ಅಂತಂದ್ರೆ ನೀವು ಥಿಯೇಟ್ರಿಗೆ ಬಂದು ನೋಡಬೇಕು. ನಾರ್ಮಲ್ ಓ ಟಿ ಟಿಲೆಲ್ಲ ಬರುತ್ತೆ ಅಂತ ಕಾಯ್ಕೊಂಡಿರ್ಬೇಡಿ. ದಯವಿಟ್ಟು ಬಂದು ಥಿಯೇಟ್ರಿಗೆ ಬಂದು ನೋಡ್ರಿ. ಡೆವಿಲ್ಲೇ ಬೇರೆ, ಧನುಷೇ ಬೇರೆ. ಫಿಲಮ್ ಮಾತ್ರ ಸೂಪರ್ ಆಗಿದೆ. ಬಂದು ದಯವಿಟ್ಟು ನೋಡಿ. ಜೈ ಡೆವಿಲ್.
ಇಂದು ಚಕ್ರಾಯ ಅಂಬರೀಷು, ಇಂದು ದರ್ಶನ್, ಡಿ ಬಾಸ್. ಮುಂದೆ ಎಲ್ಲರಿಗೂ ಐತೆ ಆಪು.
Boss boss D boss.
Movie ಅಂದ್ರೆ ಈ ತರ ಮಾಡ್ಬೇಕು. ಮೂವಿ ಮಾತ್ರ ಅಲ್ಟಿಮೇಟ್ ಮೇಡಮ್. ಆಕ್ಟಿಂಗ್ ಯಾರು ಮಾಡ್ತಾರೆ, ಇವ್ರ ತರ ಮಾಡೋರು ಎಲ್ಲೂ ಸಿಗಲ್ಲ. ನಂಬರ್ ಒನ್ ಬಾಸ್ ಯಾವತ್ತೂ boss, boss, D boss.
ಇಷ್ಟು ಡೆವಿಲ್ ಕ್ಯಾರೆಕ್ಟರ್ ರಿವೀಲ್ ಮಾಡ್ತೀನಿ. ಡೆವಿಲ್ ಚಿನ್ನ, ನಾನು ಬರ್ತಾ ಇದ್ದೀನಿ. ಸಖತ್ತಾಗಿದೆ ಸಿನಿಮಾ ಮಾತ್ರ. ನೋಡಕ್ ಮಾತ್ರ ಅಲ್ಟಿಮೇಟು. ಒಂದು ಕ್ಯಾರೆಕ್ಟರ್ ಪ್ಲೇ ಆಗುತ್ತೆ. ಆ ಡೆವಿಲ್ ಅನ್ನೋ ಕ್ಯಾರೆಕ್ಟರ್ ಮಾತ್ರ ಆ್ಯಕ್ಚುಲಿ ಅದೇ ಬರ್ತಾರೆ. ಆ್ಯಕ್ಚುಲಿ ಆಚೆ ಆಚೆ ಬಂದಿದ್ದು. ಇವಾಗ ಏನಾದ್ರು ಸುಮ್ಮನೆ ಇವಾಗ ಒಂದು ಕಾಟೇರ ಬಿಟ್ಟರೆ ಸುಮಾರು ಗಜ ಆದಮೇಲೆ ನಾವು ನೋಡ್ತೀವಲ್ಲ, ಗಜ ಏನೋ ಫ್ಯಾಷನ್ಸ್ ಇದೆಯಲ್ಲ, ಸೇಮ್ ಹಂಗೆ ಇದೆ. ಸಿನಿಮಾ ಮಾತ್ರ ಸೂಪರು. ಎರಡು ಕ್ಯಾರೆಕ್ಟರ್ ಮಾತ್ರ ಅಲ್ಟಿಮೇಟ್ ಮಾತ್ರ. ಕುಂತ್ರೆ ಸಖತ್ ಎಂಜಾಯ್ ಮಾಡ್ತೀವಿ, ಬೋರ್ ಅನ್ನೋದಿಲ್ಲ. ಫ್ಯಾಮಿಲಿ ಸಮೇತ ಒಂದು ಸಿನಿಮಾ ನೋಡಿ. ಜೈ D boss.
A man of million heart, Jai D boss.
ತುಂಬ ಚೆನ್ನಾಗಿದೆ. ಅದರಲ್ಲಂತೂ ದರ್ಶನ್ ಸರ್ನ ಬಿಗ್ ಸ್ಕ್ರೀನಲ್ಲಿ ನೋಡೋದೇ ಒಂದು ದೊಡ್ಡ ಮಜಾ. ಇನ್ನು ಮೂವಿ ಟೀಮ್ ಬಗ್ಗೆ ಹೇಳ್ಬೇಕಂದ್ರೆ, ಮೂವಿನ ತುಂಬ ಲಕ್ಸುರಿಯಾಗಿ ತೆಗೆದಿದ್ದಾರೆ. ತುಂಬ ಅವರು thank ಹೇಳ್ಬೇಕು. ಮತ್ತು ಹೀರೋಯಿನ್ ಬಂದು ಹೊಸಬ್ರು ಅಂತ ಅನ್ಸೋದೇ ಇಲ್ಲ, ಸಕ್ಕತ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇನ್ನು ದರ್ಶನ್ ಸರ್ನ ನೋಡೋದಂತೂ ಸೆಕೆಂಡ್ ಹಾಫಲ್ಲಿ ಅದ್ರ ಮಜಾನೇ ಬೇರೆ. ಇನ್ನು ನಮ್ಮ ಸೆಲೆಬ್ರಿಟೀಸ್ಗಳೆಲ್ಲ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಬಟ್ ಮಾಧ್ಯಮಗಳು ಕೇಳ್ಕೊಳ್ಳೋದೇನೆಂದರೆ, ಕೆಲವರು ಎಮೋಷನಲ್ ಆಗಿಬಿಡ್ತಾರೆ, ಸರಿ ಇಲ್ಲ ಅನ್ನೋದನ್ನು ಸ್ವಲ್ಪ ನೋಡಿ ಎಮೋಷನಲ್ ಆಗಿ ಮಾತಾಡ್ಬಿಡ್ತಾರೆ. ಅದು ತಪ್ಪಾಗಿ ತಿಳ್ಕೊಬೇಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಅದು ಬಿಟ್ಟರೆ ಮೂವಿ ಬಗ್ಗೆ ಮಾತ್ರ ಏನು ಹೇಳೋಣ, ಸಕ್ಕತ್ತಾಗಿದೆ. Thank you.
Thank you, thank you.